ನಮಸ್ಕಾರ ಸ್ನೇಹಿತರೆ, katha sanskruti ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾವು ಇಷ್ಟು ದಿನ ಇಮ್ಮಡಿ ಪುಲಿಕೇಶಿಯ ಬಗ್ಗೆ ಕೇಳಿದ್ದೇವೆ. ಆದರೆ ಅವನ ತಂದೆ ಕೀರ್ತಿವರ್ಮ ಮತ್ತು ಒಂದನೇ ಪುಲಿಕೇಶಿಯ ಬಗ್ಗೆ ಎಲ್ಲೂ ಕೇಳರಿಯದ ಅಚ್ಚರಿಯ ಸಂಗತಿಗಳನ್ನು ನಾವು ನಿಮ್ಮ ಮುಂದೆ ಹೇಳುತ್ತಿದ್ದೇವೆ. ಸತ್ಯಾಶ್ರಯ, ರಣವಿಕ್ರಮ, ಶ್ರೀ ಪೃಥ್ವಿವಲ್ಲಭ ಮುಂತಾದ ಬಿರುದುಗಳಿಂದ ಹೊಗಳಿಸಿಕೊಂಡ ಒಂದನೇ ಪುಲಿಕೇಶಿಯು ವಾತಾಪಿಯಲ್ಲಿ ಚಾಲುಕ್ಯ ಸಿಂಹಾಸನವನ್ನು ಭದ್ರವಾಗಿ ನೆಲೆಗೊಳಿಸಿದ ಮೇಲೆ ಅವನು ಅಶ್ವಮೇಧ ಯಾಗದ ನೆಪದಲ್ಲಿ ವಿಜಯ ಯಾತ್ರೆಯನ್ನು ಕೈಗೊಂಡು ಕದಂಬ, ಗಂಗಾ, ಪಲ್ಲವರನ್ನು ಗೆದ್ದು ವಿಕ್ರಮ ಯಜ್ಞ ವಿಧಾನ ಮಂದರ ಚಕ್ರವೇ ಮೆಚ್ಚಿ ಬಣ್ಣಿಸುವಂತೆ ಅಶ್ವಮೇಧ ಯಾಗವನ್ನು ಮಾಡಿದ್ದನು. ಒಂದನೇ ಪುಲಿಕೇಶಿಯ ತಂದೆ ವಲ್ಲಭೇಂದ್ರ ರಣಾಗಾರನು ರಾಜತೃಷ್ಣೆಯಿಂದ ತಮ್ಮಲ್ಲೇ ಒದ್ದಾಡುತ್ತಿದ್ದ ಕದಂಬ, ಗಂಗಾ, ಪಲ್ಲವರನ್ನು ಗೆದ್ದು ತನ್ನ ಸಾಮ್ರಾಜ್ಯವನ್ನು ನಾಲ್ಕು ದಿಕ್ಕುಗಳಲ್ಲಿ ವಿಸ್ತರಿಸಿದನು. ಇದು ನುಂಗಲಾರದ ತುತ್ತಾಗಿತ್ತು. ರಣಾಗಾರನ ಏಳ್ಗೆ ಅವರಿಗೆ ಸಹಿಸಲಾಗದ ಸಂಗತಿಯಾಗಿತ್ತು. ಅವರು ಮೇಲಿಂದ ಮೇಲೆ ಚಾಲುಕ್ಯರ ಮೇಲೆ ದಂಡೆತ್ತಿ ಬಂದು ಕಿರುಕುಳ ಕೊಡುತ್ತಿದ್ದರು. ಒಮ್ಮೆ ಪಲ್ಲವರೊಡನೆ ನಡೆದ ಹೋರಾಟದಲ್ಲಿ ಸಹೋದರ ಜಯಸಿಂಹನು ಮಡಿದನು. ರಣಾಗಾರನು ಈ ಎರಡು ರಾಜ್ಯಗಳ ನಾಶವನ್ನು ತಪ್ಪಿಸಲು ಪಲ್ಲವರೊಡನೆ ಸಂಧಿ ಮಾಡಿಕೊಂಡ. ಈ ಸ್ನೇಹ ಒಪ್ಪಂದ ದೀರ್ಘಕಾಲ ಉಳಿಯಲು ಪಲ್ಲವ ಪುತ್ರಿ ಒಬ್ಬಳನ್ನು ಮದುವೆಯಾಗಿ ರಾಜಧಾನಿಯಾದ ವಾತಾಪಿಗೆ ಹಿಂತಿರುಗುವಾಗ ಮಾರ್ಗ ಮಧ್ಯ ಅವನ ಕೈಯಲ್ಲಿ ಸೋತಿದ್ದ ಶತ್ರುಗಳು ಹಠಾತ್ತನೆ ರಣಾಗಾರನ ಮೇಲೆ ಬಿದ್ದರು. ಈ ಸಮಯದಲ್ಲಿ ಬೇರೇನೂ ಮಾಡಲು ತೋಚದೆ ರಣಾಗಾರನು ಗರ್ಭಿಣಿಯಾದ ಪತ್ನಿಯನ್ನು ಆ ಅರಣ್ಯದಲ್ಲಿ ಬಿಟ್ಟು ಶತ್ರುಗಳ ಮೇಲೆ ಕಾಲಯಮನಂತೆ ಬಿದ್ದು ಅವರನ್ನು ಸೋಲಿಸಿ ಓಡಿಸಿದನು. ಶತ್ರುಗಳನ್ನು ಹಿಮ್ಮೆಟ್ಟಿಸಿ ಆ ನಂತರ ಪತ್ನಿಯನ್ನು ಅಡಗಿಸಿದ ಕಡೆಗೆ ಬಂದಾಗ ಅಲ್ಲಿ ಪತ್ನಿ ಇರಲಿಲ್ಲ. ಅವಳಿಗಾಗಿ ಕಾಡನ್ನೆಲ್ಲ ಹುಡುಕಿದರೂ ಅವಳು ಪತ್ತೆಯಾಗಲಿಲ್ಲ. ಅವಳ ಇತಿಗತಿಯ ಬಗ್ಗೆ ಯಾರೂ ಯಾವ ಸುದ್ದಿಯನ್ನೂ ಹೇಳದಾದರು. ಹೀಗೆ ಅನೇಕ ವರ್ಷಗಳು ಸತತ ಹುಡುಕಾಟದಲ್ಲಿ ಕಳೆದವು. ತನ್ನ ಪತ್ನಿ ಕಾಡಿನ ದುಷ್ಟ ಮೃಗಗಳಿಗೆ ಸಿಕ್ಕಿ ಮರಣ ಹೊಂದಿರಬೇಕೆಂದು, ಇಲ್ಲವೇ ಹಸಿರು ನೀಡ ನೀರಡಿಕೆಗಳಿಂದ ಕಂಗೆಟ್ಟು ಸತ್ತಿರಬೇಕೆಂದು ರಣಾಗಾರನು ಊಹಿಸಿ ಪತ್ನಿಯ ಆಸೆಯನ್ನು ಸಂಪೂರ್ಣವಾಗಿ ತೊರೆದನು. ಆದರೆ ಅವನ ಸುದೈವಕ್ಕೆ ಅವನ ಪತ್ನಿ ಮರಣ ಹೊಂದಿರಲಿಲ್ಲ. ಪಲ್ಲವರ ರಾಜಪುತ್ರಿ ಬಂದ ವಿಪತ್ತುಗಳನ್ನೆಲ್ಲ ಧೈರ್ಯವಾಗಿ ಎದುರಿಸಿದಳು. ಹಾಗೆಯೇ ಅವಳು ಕಾಡಿನಲ್ಲಿ ತಲೆ ಮರೆಸಿಕೊಂಡು ದಿನಗಳನ್ನು ಕಳೆ ಕಳೆಯುತ್ತಿರುವಾಗ ಅವಳಿಗೆ ನವಮಾಸ ತುಂಬಿದ್ದವು. ಒಂದು ಶುಭ ದಿನದಲ್ಲಿ ಅವಳು ಸುಂದರ ಗಂಡು ಮಗುವಿಗೆ ಜನ್ಮ ಕೊಟ್ಟು ನೋವಿನಿಂದ ತಾಳಲಾರದೆ ತೀರಿಕೊಂಡಳು. ಆ ಸಮಯದಲ್ಲಿ ಒಂದು ಪವಾಡ ನಡೆಯಿತು. ಮಗು ತೀರಿ ಹೋದ ತಾಯಿಯ ಎದೆಗೆ ಬಾಯಿಟ್ಟು ಹಸಿವಿನಿಂದಲೂ ಚಳಿ ಗಾಳಿಗಳಿಂದಲೂ ಚೀರುತ್ತಾ ಮಲಗಿರುವಾಗ ಅಲ್ಲಿಗೆ ಒಂದು ಹೆಣ್ಣು ಹುಲಿ ತನ್ನ ಮರಿಗಳೊಡನೆ ಬಂದಿತ್ತು. ಅದು ಸತ್ತ ತಾಯಿಯ ಬಳಿ ಅಳುತ್ತಾ ಬಿದ್ದಿದ್ದ ಕಂದನನ್ನು ನೋಡಿತು. ಆ ದೃಶ್ಯ ಆ ಕ್ರೂರ ಜಂತುವಿನ ಎದೆಯಲ್ಲೂ ಕರುಣೆಯನ್ನು ಹುಟ್ಟಿಸಿರಬೇಕು.
ಆ ಹುಲಿಯು ಆ ಮಗುವಿನ ಮೇಲೆ ಕನಿಕರಿಸಿ ಆ ಮಗುವನ್ನು ಸಮೀಪಿಸಿ ಅದರ ಬಾಯಿಗೆ ತನ್ನ ಮೊಲೆಯಿಟ್ಟು ಹಾಲುಣಿಸಿತು. ಮಗು ಅದರ ಹಾಲನ್ನು ತಾಯಿಯ ಹಾಲನ್ನು ಹೀರುವಂತೆ ಹೀರಿತು. ಹೀಗೆ ಆರಂಭವಾದ ಹುಲಿ ಮಗುವಿನ ಸ್ನೇಹ ಸಂಬಂಧ ಅನೇಕ ವರ್ಷಗಳವರೆಗೂ ಬೆಳೆಯಿತು. ಆ ಮಗು ಹುಲಿಯ ಹಾಲನ್ನು ಕುಡಿದು ಬೆಳೆದು ನಾಲ್ಕೈದು ವರ್ಷಗಳ ಬಾಲಕನಾದನು. ಒಂದು ದಿನ ಬೇಟೆಗಾರನು ಕಾಡಿಗೆ ಬಂದಾಗ ಅವರು ಒಂದು ವಿಚಿತ್ರವಾದ ದೃಶ್ಯವನ್ನು ನೋಡುತ್ತಾರೆ. ನಾಲ್ಕೈದು ವರ್ಷದ ಬಾಲಕನು ಒಂದು ಹೆಬ್ಬುಲಿಯ ಜೊತೆಯಲ್ಲಿ ನಿರ್ಭಯವಾಗಿ ಕುಳಿತು ಆಟವಾಡುವುದನ್ನು ಕಂಡು ಅವರಿಗೆ ಆಶ್ಚರ್ಯ, ಕುತೂಹಲ ಏಕಕಾಲದಲ್ಲಿ ಉಂಟಾಗುತ್ತೆ. ಅವರು ಉಪಾಯಾಂತರದಿಂದ ಆ ಬಾಲಕನನ್ನು ಹುಲಿಯಿಂದ ಬೇರ್ಪಡಿಸಿ ತಮ್ಮ ದೊರೆಯಾದ ರಣಗಾರನಿಗೆ ಒಪ್ಪಿಸುತ್ತಾರೆ. ಆ ಮಗುವಿನ ಮೂಕಚರ್ಯ ಹಾಗೂ ಹೋಲಿಕೆಗಳಿಂದ ಅವನು ತನ್ನ ಮಗನಂತೆ ಭಾಸವಾಯಿತು. ಈ ರಹಸ್ಯವನ್ನು ಭೇದಿಸಲು ಸ್ವಯಂ ರಣಗಾರನೇ ಆ ಬಾಲಕನು ದೊರೆತ ಕಾಡಿನಲ್ಲಿ ಪತ್ನಿಗಾಗಿ ಶೋಧಿಸಿದಾಗ ಒಂದೆಡೆ ಅವಳ ಅಸ್ಥಿಪಂಜರ ಸಿಕ್ಕಿತು. ಅಲ್ಲಿ ಬಿದ್ದಿದ್ದ ಒಡವೆಗಳಿಂದ ಅವಳು ತನ್ನ ಅಗಲಿದ ಪತ್ನಿ ಪಲ್ಲವ ರಾಜಕುಮಾರಿ ಎಂದು ಸ್ಪಷ್ಟವಾಯಿತು. ಈ ಬಾಲಕ ತನ್ನ ಮಗು ಎಂಬುದರ ಬಗ್ಗೆ ಸಂಶಯವಿರಲಿಲ್ಲ. ಹುಲಿಯಿಂದ ಸಂರಕ್ಷಿಸಲ್ಪಟ್ಟ ಆ ಮಗುವಿಗೆ ಪುಲಿಕೇಶಿ ಎಂದು ಹೆಸರನ್ನು ಇಟ್ಟು ಅವನಿಗೆ ಕ್ಷತ್ರಿಯೋಚಿತ ವಿದ್ಯೆಗಳನ್ನು ಕಲಿಸಿಕೊಟ್ಟು ತನ್ನ ನಂತರ ಸಿಂಹಾಸನಕ್ಕೆ ಅಧಿಪತಿಯಾಗಿ ಮಾಡುತ್ತಾನೆ. ಮುಂದೆ ಅವನು ಕದಂಬ ಮತ್ತು ಪಲ್ಲವರನ್ನು ಗೆದ್ದು ಅಶ್ವಮೇಧ ಯಾಗ ಮಾಡಿ ಚಾಲುಕ್ಯ ಸಿಂಹಾಸನದ ಧವಳ ಕೀರ್ತಿಯನ್ನು ದಶ ದಿಕ್ಕುಗಳಲ್ಲಿ ಮೆರೆಸಿದ. ಒಂದನೇ ಪುಲಿಕೇಶಿಗೆ ಇಬ್ಬರು ಪತ್ನಿಯರಿದ್ದರು. ಇದರಲ್ಲಿ ಹಿರಿಯ ರಾಣಿಯಾದ ದುರ್ಲಭದೇವಿಯು ರೇವತಿ ದ್ವೀಪದ ಬಟ್ಟೂರ ವಂಶದ ಅರಸುಕುಮಾರಿಯಾಗಿದ್ದಳು. ಇವಳ ಹೊಟ್ಟೆಯಲ್ಲಿ ಕೀರ್ತಿವರ್ಮನೆಂಬ ಮಗನು, ಇನ್ನೊಬ್ಬ ರಾಣಿಯ ಹೊಟ್ಟೆಯಲ್ಲಿ ಮಂಗಳೇಶನು ಹುಟ್ಟಿದ್ದರು. ಹದಿನೈದು ವರ್ಷಗಳವರೆಗೆ ವೈಭವದಿಂದ ಆಳಿ ಕೀರ್ತಿಶೇಷನಾದನು. ತಂದೆಯ ಮರಣಾನಂತರ ಸಾಮ್ರಾಜ್ಯಕ್ಕೆ ಉತ್ತರಾಧಿಕಾರಿಯೂ ಆಗಿದ್ದ ಕೀರ್ತಿವರ್ಮನು ಸಿಂಹಾಸನವನ್ನೇರಿದನು. ಮಂಗಳೇಶನು ಯುವರಾಜನಾಗಿ ನೇಮಿತನಾಗಿ ಅಣ್ಣನಿಗೆ ರಾಜ್ಯಾಡಳಿತದಲ್ಲೂ ದಂಡಯಾತ್ರೆಗಳಲ್ಲೂ ನೆರವಾದನು. ಕೀರ್ತಿವರ್ಮನು ಸಮರ್ಥನಾದ ದೊರೆಯಾಗಿದ್ದನು. ಅವನು ತಂದೆ ಹಾಕಿಕೊಟ್ಟ ಹೆದ್ದಾರಿಯಲ್ಲಿ ನಡೆದು ಬನವಾಸಿಯ ಕದಂಬರನ್ನು, ಕೊಂಕಣದ ಮೌರ್ಯರನ್ನು ಸೋಲಿಸಿ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಕೊಂಕಣ ರಾಜ್ಯದಲ್ಲಿ ತನ್ನ ಸಮೀಪದ ಬಂಧುವಾಗಿದ್ದ ಸತ್ಯಾಶ್ರಯ ಧ್ರುವರಾಜ ಕೀರ್ತಿವರ್ಮನನ್ನು ಮಾಂಡಲೇಶನಾಗಿ ನೇಮಿಸಿದನು. ಇಷ್ಟರಿಂದಲೇ ತೃಪ್ತನಾಗದೆ ಕೀರ್ತಿವರ್ಮನು ಸಾಮ್ರಾಜ್ಯದ ದಕ್ಷಿಣದ ಗಡಿಯಲ್ಲಿ ಹಿಂದಿನಿಂದಲೂ ಕಿರುಕುಳ ಕೊಡುತ್ತಿದ್ದ ನಳರನ್ನು, ಗಂಗರನ್ನು ಸೋಲಿಸಿ ರಾಜಧಾನಿಗೆ ಹಿಂದಿರುಗಿ ಬಹುಸುವರ್ಣ ಅಗ್ನಿಸ್ತೋಮ ಮುಂತಾದ ಯಜ್ಞಗಳನ್ನು ಮಾಡಿ ಗೆದ್ದು ತಂದ ಐಶ್ವರ್ಯವನ್ನೆಲ್ಲ ದೇವಾಲಯಗಳಿಗೂ ಬ್ರಾಹ್ಮಣರಿಗೂ ಹಂಚಿದ. ಇವನು ತನ್ನ ಆಳ್ವಿಕೆಯಲ್ಲಿ ಅನೇಕ ಜನೋಪಯೋಗಿ ಕೆಲಸಗಳನ್ನು ಮಾಡಿದುದಲ್ಲದೆ ಪುಣ್ಯ ಸಂಚಯನಾರ್ಥವಾಗಿ ಅನೇಕ ಧರ್ಮ ಕಾರ್ಯಗಳನ್ನು ಮಾಡಿದನು. ಇವನು ಸಿಂಹಾಸನವನ್ನೇರಿದ ಹನ್ನೆರಡನೇ ವರ್ಷದ ಸವಿನೆನಪಿಗಾಗಿ ಕ್ರಿಸ್ತ ಶಕ ಐದುನೂರ ಎಪ್ಪತ್ತೆಂಟನೇ ಸಂವತ್ಸರ ಅಕ್ಟೋಬರ್ ಮೂವತ್ತೊಂದರಂದು ಬಾದಾಮಿಯ ಗುಡ್ಡದಲ್ಲಿ ಒಂದು ಅಪೂರ್ವವಾದ ಗುಹಾಂತರ ದೇವಾಲಯವನ್ನು ಕೊರೆಯಿಸಿ ಮಹಾವಿಷ್ಣುವನ್ನು ಪ್ರತಿಷ್ಠಾಪಿಸಿದ. ಈ ಕಾರ್ಯದಲ್ಲಿ ಮಂಗಳೇಶನು ಕೀರ್ತಿವರ್ಮನಿಗೆ ನೆರವಾದನು. ಕೀರ್ತಿವರ್ಮನು ದೇವಾಲಯ ನಿರ್ಮಾಣದ ಸಂದರ್ಭದಲ್ಲಿ ಬ್ರಾಹ್ಮಣರಿಗೆ ಅನೇಕ ಬಗೆಯ ದಾನಗಳನ್ನು ಕೊಟ್ಟುದಲ್ಲದೆ ಸ್ವಾಮಿಯ ಪೂಜಾ ನೈವೇದ್ಯಗಳ ಸಲುವಾಗಿ ನಂದಿಕೇಶ್ವರ ಎಂಬ ಹಳ್ಳಿಯನ್ನು ಉಂಬಳಿಯಾಗಿ ಹಾಕಿಕೊಟ್ಟನು. ಹೀಗೆ ಪುಣ್ಯ ಸಂಚಯನದ ದಾರಿಯಲ್ಲಿ ಅವನು ನಡೆದರೂ ವಿಧಿ ಕೀರ್ತಿವರ್ಮನನ್ನು ಬಿಡಲಿಲ್ಲ. ಅವನು ಇನ್ನೂ ನಡುಹರೆಯದಲ್ಲಿ ಇರುವಾಗಲೇ ಪತ್ನಿಯ ಅಗಲಿಕೆ ಈ ಪೆಟ್ಟಿನಿಂದ ಅವನು ಚೇತರಿಸಿಕೊಳ್ಳುವಷ್ಟರಲ್ಲಿಯೇ ಕೀರ್ತಿವರ್ಮನು ಭಯಂಕರ ವ್ಯಾಧಿಯಾದ ರಾಜಕ್ಷಮ ಕ್ಷಯ ರೋಗದಿಂದ ಹಾಸಿಗೆ ಹಿಡಿಯಬೇಕಾಯಿತು. ಕೀರ್ತಿವರ್ಮನು ಸೇಂದ್ರಿಕ ಮನೆತನದ ಅರಸುಕುಮಾರಿಯೂ ರಾಜವಲ್ಲಭ ಸೇನನ ಸಹೋದರಿಯೂ ಆಗಿದ್ದ ಮಹಾದೇವಿಯನ್ನು ಮದುವೆಯಾದನು. ಮಹಾದೇವಿಯು ಅನುಪಮ ಸೌಂದರ್ಯ, ಪರಮ ಪವಿತ್ರೆಯೂ ದೈವಭಕ್ತಳೂ ಆಗಿದ್ದಳು. ಅವಳು ಕೀರ್ತಿವರ್ಮನ ಕೈಹಿಡಿದು ಸಾಮ್ರಾಟನ ಮಡದಿಯಾಗಿ ರಣವಿಕ್ರಮ ಪುಲಿಕೇಶಿಯನ್ನು ಹೆತ್ತು ಸಾಮ್ರಾಟನ ಜನನಿಯೆನಿಸಿಕೊಂಡಳು. ಅವರ ದಾಂಪತ್ಯ ಜೀವನ ಸುಖ ಸಂಪತ್ತುಗಳ ಆಗರವಾಗಿ ಅವರ ಜೀವನ ನದಿ ತುಂಬು ಹೊನಲಾಗಿ ಹರಿದಿರುವಾಗ ಮಹಾದೇವಿ ಮತ್ತೆ ಗರ್ಭಧರಿಸುತ್ತಾರೆ. ಅವಳಿಗೆ ನವಮಾಸ ತುಂಬಿ ಹೆರಿಗೆಯ ದಿನಗಳು ಸಮೀಪಿಸುತ್ತಿದ್ದವು. ಹೀಗಿರುವಾಗ ಒಂದು ದಿನ ಮಹಾದೇವಿಗೆ ಒಂದು ದುಸ್ವಪ್ನ ಬಂತು. ಸ್ವಪ್ನದಲ್ಲಿ ತಾನು ಒಂದು ಹಾವಿನ ಮರಿಯನ್ನು ಹಡೆದಂತೆ ಕನಸು ಕಂಡಳು. ಇದರಿಂದ ಅವಳ ಚಿತ್ತಶಾಂತಿ ಕದಡಿತು. ಅವಳು ಅನಿಷ್ಟ ಸ್ವಪ್ನದ ಪರಿಹಾರಾರ್ಥವಾಗಿ ನೂತನವಾಗಿ ನಿರ್ಮಿಸಲ್ಪಟ್ಟಿದ್ದ ವಿಷ್ಣು ದೇವಾಲಯಕ್ಕೆ ಹೋಗಿ ಸ್ವಾಮಿಗೆ ಅನೇಕ ಬಗೆಯ ಕೈಂಕರ್ಯಗಳನ್ನು ಮಾಡಿಸಿದಳು. ಅವಳ ಪೂಜೆ ಮುಗಿಸಿಕೊಂಡು ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಅರಮನೆಗೆ ಹಿಂದಿರುಗಿ ಬರುತ್ತಿದ್ದಾಗ, ದೇವಾಲಯದ ಮೆಟ್ಟಿಲುಗಳನ್ನು ಇಳಿಯುತ್ತಿದ್ದಾಗ ಅನ್ಯಮನಸ್ಕಳಂತೆ ಕಾಲು ಜಾರಿ ನೆಲಕ್ಕೆ ಉರುಳಿದಳು. ಜನ ಅವಳ ನೆರವಿಗೆ ಬರುವುದರೊಳಗಾಗಿ ನಡೆಯಬಾರದ ಹತ್ಯಾಕಾಂಡ ನಡೆದು ಹೋಗಿತ್ತು. ಮಹಾದೇವಿಯ ಕಿಬ್ಬೊಟ್ಟೆಗೆ ಕೊಂಚ ಪೆಟ್ಟು ತಗುಲಿತ್ತು. ರಾಜವೈದ್ಯರು ಮಾಡಿದ ಎಲ್ಲ ಔಷಧೋಪಚಾರಗಳು ವ್ಯರ್ಥವಾದವು. ಮಹಾದೇವಿಗೆ ಬಹಳ ಕಷ್ಟದಿಂದ ಹೆರಿಗೆಯಾಯಿತು. ಅವಳು ಊನಗೊಂಡ ಗಂಡು ಮಗುವಿಗೆ ಜನ್ಮ ಕೊಟ್ಟು ಪ್ರಸೂತಿ ಕಾಗೃಹದಲ್ಲಿಯೇ ತೀರಿಕೊಂಡಳು. ಮಗುವಿಗೆ ಅಂಗಾಂಗಗಳು ಮಾಟವಾಗಿದ್ದರೂ ಬಿದ್ದ ಪೆಟ್ಟಿನಿಂದ ಸೊಂಟ ಊನಗೊಂಡು ಬೆನ್ನು ಬಾಗಿತ್ತು. ಆದರೂ ಮಗುವಿನ ಮುಖದಲ್ಲಿ ಒಳ್ಳೆಯ ಕಳೆಯಿತ್ತು. ಅವನಿಗೆ ವಿಷ್ಣುವರ್ಧನನೆಂಬ ಹೆಸರು ಇಟ್ಟು ತುಂಬಾ ಜಾಗರೂಕತೆಯಿಂದ ಬೆಳೆಸಿದರು. ಮುಂದೆ ಅವನಿಗೆ ಕುಬ್ಜ ವಿಷ್ಣುವರ್ಧನನೆಂಬ ಹೆಸರೇ ರೂಢಿಗೆ ಬಂದಿತು. ಕೀರ್ತಿವರ್ಮನು ಭಯಂಕರ ಕಾಯಿಲೆಯಿಂದ ಹಾಸಿಗೆ ಹಿಡಿದು ಮಲಗಿದವನು. ತಾನು ಇನ್ನು ಉಳಿಯುವುದಿಲ್ಲವೆಂದು ಖಚಿತವಾದ ಮೇಲೆ ತಾಯಿ ದುರ್ಲಭದೇವಿಯನ್ನು ಬಳಿಗೆ ಕರೆಸಿಕೊಂಡು ಅವರು ಅವರ ಉಡಿಯಲ್ಲಿ ತಲೆಯಿಟ್ಟು ಕಣ್ಣೀರಿಡುತ್ತಾ ಹೀಗೆ ಹೇಳಿದರು: ಇನ್ನು ಮಕ್ಕಳಿಗೆ ನೀವೇ ದಿಕ್ಕು. ಅವರನ್ನು ನಿಮ್ಮ ಉಡಿಗೆ ಹಾಕಿ ಹೋಗುತ್ತಿದ್ದೇನೆ.
ಅವರ ಯೋಗಕ್ಷೇಮ ನಿಮ್ಮದು ತಾಯಿ ಎಂದು ಕೀರ್ತಿವರ್ಮನು ಹೇಳುತ್ತಾನೆ. ವಿಶಾಲವಾದ ಚಾಲುಕ್ಯ ಸಾಮ್ರಾಜ್ಯದ ಹೊರೆಯನ್ನು ಹೊರಿಸಿ ಹೋಗುತ್ತಿದ್ದೇನೆ. ನೀವು ಅದರ ಆಧಿಪತ್ಯದಲ್ಲಿ ನಿಂತು ಶತ್ರುಗಳಿಂದ ಕಾಪಾಡಿ ಮಕ್ಕಳಿಗೆ ರಾಜ್ಯವನ್ನು ಭದ್ರಪಡಿಸಿಕೊಡಬೇಕು. ಆಗ ಮಹಾರಾಣಿ ದುರ್ಲಭದೇವಿ ಒತ್ತಿ ಬರುತ್ತಿದ್ದ ದುಃಖವನ್ನು ತಡೆದುಕೊಂಡು, ಮಗು ಕೀರ್ತಿವರ್ಮ, ನಾನು ಬದುಕಿರುವ ತನಕ ನೀನು ಯಾವುದಕ್ಕೂ ಚಿಂತಿಸುವ ಕಾರಣವಿಲ್ಲ. ನಾನು ಜೀವಂತವಿರುವ ತನಕ ಮಕ್ಕಳನ್ನು ಮತ್ತು ಸಾಮ್ರಾಜ್ಯವನ್ನು ತಬ್ಬಲಿ ಮಾಡುವುದಿಲ್ಲ. ಶ್ರೀ ಮುಕುಟೇಶ್ವರನ ಆಣೆಗೂ ನನ್ನ ಮಾತು ಸತ್ಯ ಎಂದು ಧೈರ್ಯ ಹೇಳುತ್ತಾರೆ. ಆದರೆ ಆ ಧೈರ್ಯ ಎಷ್ಟು ಪೊಳ್ಳು ಭರವಸೆ ಎಂಬುದು ಕೀರ್ತಿವರ್ಮನಿಗೆ ಚೆನ್ನಾಗಿ ತಿಳಿದಿತ್ತು. ಅವನ ನಿರೀಕ್ಷೆ ವ್ಯರ್ಥವಾಗಲಿಲ್ಲ. ಅವನು ಅದೇ ದಿನ ಅಧಿಕ ಯಾತನೆಯಿಂದ ನರಳಿ ಇಹಲೋಕದ ನೋವು ನಲಿವುಗಳಿಂದ ಮುಕ್ತನಾಗಿದ್ದ. ಈ ಘಟನೆಯಾದ ಮೇಲೆ ಕೀರ್ತಿವರ್ಮನು ಹೆಚ್ಚು ಕಾಲ ಬದುಕಿರಲಿಲ್ಲ. ಅವನ ಪತ್ನಿ ಅಗಲಿಕೆ ಪೆಟ್ಟಿನಿಂದ ಚೇತರಿಸಿಕೊಳ್ಳಲಿಲ್ಲ. ಮೇಲಿಂದ ಮೇಲೆ ದಂಡಯಾತ್ರೆಗಳಲ್ಲಿ ದಣಿದ ದೇಹ, ಪತ್ನಿಯ ಅಗಲಿಕೆಯಿಂದ ಜರ್ಜರಿತವಾದ ಮನಸ್ಸು ರಾಜಯಕ್ಷ್ಮಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಅವನು ರಾಜಯಕ್ಷ್ಮದಿಂದ ಕ್ಷಯ ರೋಗದಿಂದ ಹಾಸಿಗೆ ಹಿಡಿದು ಮಲಗಿದವನು ಮತ್ತೆ ಮೇಲೇಳಲಿಲ್ಲ. ತನ್ನ ಜೀವನದ ಮಹತ್ಕಾರ್ಯಗಳನ್ನೆಲ್ಲ ನಡುಗಾಲದಲ್ಲೇ ಕೈಬಿಟ್ಟು ಕೀರ್ತಿವರ್ಮನು ಕ್ರಿಸ್ತಶಕ ಐದುನೂರ ತೊಂಬತ್ತೇಳರಲ್ಲಿ ಕೀರ್ತಿಶೇಷನಾದನು. ಮುಂದುವರೆದ ಭಾಗಕ್ಕಾಗಿ ನಮ್ಮ katha sanskruti ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.